ಬೇರೆ ಇನ್ನೊಂದು ಫಂಕ್ಷನ್ ಕರೆದಿದ್ದು, ಅಲ್ಲಿಗೂ ಬಂದರು ಸಾರು. ನಮಗೆ
ಇಲ್ಲಿ ಇಲ್ಲೊಂದು ಕಾರ್ಡ್ ಬಂದಿದ ತಕ್ಷಣ ಒಂದು ಕಾರ್ಡ್ ಕೊಟ್ರು. ಜೆರ್ಸಿ ಹಾಕೊಂಡು ಮ್ಯಾಚ್ ಆಡಾದ್ಮೇಲೆ ಟ್ರೋಫಿ ಕೊಡೋದು. ಸೊ ಅಷ್ಟು ಜೆರ್ಸಿ
ಬರ್ಲಿ Dhruva sir on stage. Murali master,
Sir.
Santosh ಬಾ ಬಾ ಬಾ. ಮುರಳಿ ಮಾಸ್ಟರ್ ಜೋರಾಗಿ ಚಪ್ಪಾಳೆ ಬರಲಿ. Thank you Murali master. Santu ನೀನು ಬಾ. Santu master, welcome.
Sir, ನಮ್ಮ ಕೆ ಸಿ ಸಿ ಎಲ್ Jersey ಹಾಗೆ ಟ್ರೋಫಿ ಲಾಂಚ್ ಬಂದಿದ್ದೀರಾ, ಏನ್ ಅನ್ಸ್ತದೆ ನಿಮ್ಗೆ?
ಇಲ್ಲಿ ಬಂದ್ರೆ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮದವ್ರಿಗೆ, ಎಲ್ಲ ನನ್ನ ಗುರುಗಳಿಗೆ, ಅಂದ್ರೆ ಎಲ್ಲ ಕೋರಿಯೋಗ್ರಾಫರ್ಸ್ಗೆ ಎಲ್ರಿಗೂ ನಮಸ್ಕಾರ. Choreographers, Karnataka choreographers cricket league. So dance ಮಾಡಿಸ್ತಾ ಇದ್ರಿ, ಇವಾಗ ಕ್ರಿಕೆಟ್ ಆಡ್ತಾ ಇದ್ದೀರಾ, ಜೊತೆ ಬೇಗ ಸಿನಿಮಾನ ಮಾಡೋಣ. ಖುಷಿ ಆಗ್ತದೆ. Thanks to ನಮ್ಮ Murali master and Santosh master organise ಮಾಡ್ತಾ ಇದ್ರೆ. ಸೊ ಎಲ್ರಿಗೂ all the very best. Thank you so much ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ. ಯಾಕೆಂದ್ರೆ ನೀವೆಲ್ಲರೂ ಡಾನ್ಸ್ ಹೇಳ್ಕೊಟ್ಟಿದ್ದೀರಾ, ಎಲ್ಲರೂ ಜಗ್ಗಿ ಮಾಸ್ಟರ್ ಇದ್ದಾರೆ, ಮೋಹನ್ ಮಾಸ್ಟರ್ ಇದ್ದಾರೆ, ಮುರಳಿ ಮಾಸ್ಟರ್, ಎಷ್ಟು ಎಲ್ಲ ಮಾಸ್ಟರ್ಸ್ಗೂ love you all. Thank you so much. And
Love you too sir.
ಎಲ್ಲರೂ ವಿನ್ನರ್ಸೇ, all the best.
So Murali master, ನೀವೆರಡು ಮಾತು ನಮ್ಮ ಧ್ರುವ ಸರ್ ಬಗ್ಗೆ, ನಿಮ್ಮ ಬಾಂಡ್ ಬಗ್ಗೆ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಆ, ಧ್ರುವ ಸರ್ ಬಗ್ಗೆ ಮಾತಾಡೋಗಿಲ್ಲ, ಯಾಕಂದರೆ ನಾವು ಒಂದು ಮಾತು ಹೇಳಿದ ತಕ್ಷಣ ಸರ್ ಆಯಿತು ಬರ್ತೀನಿ ಅಂತ ಇವತ್ತವರೆಗೂ ಅಷ್ಟೇ ತುಂಬ ತೊಂದರೆ ಕೊಡ್ತೀನಿ ಅವ್ರಿಗೆ ನಾನು. ಯಾಕಂದರೆ ಮನೆ ಗೃಹಪ್ರವೇಶ ಆದ್ರೂ ಕರೆದಿದ್ವಿ, ಸರ್ ಬಂದಿದ್ರು ನಮ್ಮ ಮನೆಗೆ, ತುಂಬ ಪ್ರೀತಿಯಿಂದ ಬಂದು ಒಂದು ದೊಡ್ಡ ಗಿಫ್ಟ್ ಕೊಟ್ಟೋದ್ರು ನನಗೆ. ಅದೇ ಥರ ಆ, ಈಗ ಅದಕ್ಕೆ ಮುಂಚೆ ಬೇರೆ ಇನ್ನೊಂದು ಫಂಕ್ಷನ್ ಕರೆದಿದ್ದು, ಅಲ್ಲಿಗೂ ಬಂದರು ಸಾರು. ನಮಗೆ
ಇಲ್ಲಿ ಇಲ್ಲೊಂದು ಕಾರ್ಡ್ ಬಂದಿದ ತಕ್ಷಣ ಒಂದು ಕಾರ್ಡ್ ಕೊಟ್ರು.
ಏನಕ್ಕೆ ಹೇಳ್ತೀನಿ ಅಂದ್ರೆ, ಒಬ್ಬರು ಕಲಾವಿದರು ಒಂದು ಇನ್ನೊಬ್ಬರನ್ನ ಬೆನ್ ತಟ್ಟಿ ಇದು ಮಾಡ್ತಾರಲ್ಲ, ತುಂಬಾ ಇಂಪಾರ್ಟೆಂಟ್ ಆಗತ್ತೆ ಇಂಥದ್ರಲ್ಲಿ. ಇಂಥ ನೋಡಿ ಕ್ರಿಕೆಟಿಗೆ ಅವ್ರು ಬರ್ಬೇಕಂತ ಅವಶ್ಯಕತೆ ಇಲ್ಲ, ಬಟ್ ಆದ್ರೂ ಯಾಕೆ ಕೊರಿಯೋಗ್ರಾಫರ್ಸ್ ಎಲ್ಲ ಮಾಡ್ತಾ ಇದಾರೆ, ಎಲ್ಲ ಮಾಸ್ಟರ್ ಸೇರ್ತಾ ಇದ್ದಾರೆ. ಓಕೆ, ನಾ ಅಲ್ಲಿ ಬಂದು ಅಲ್ಲೊಂದು ಪ್ರೆಸೆಂಟ್ ಮಾಡಿದ್ದಾರೆ. ಅವ್ರು ಇರೋ ಬ್ಯುಸಿ ಶೆಡ್ಯೂಲಲ್ಲಿ ನಿಜ ಹೇಳ್ಬೇಕಾದ್ರೆ ಅವರು ಬಿಸಿ, ತುಂಬಾ ಬ್ಯುಸಿ ಇದ್ದಾರೆ. ಆ ಬ್ಯುಸಿ ಶೆಡ್ಯೂಲಲ್ಲೂ ತುಂಬಾ ಫ್ರೀ ಮಾಡ್ಕೊಂಡು ಈಗ ಯಾವುದೋ ಒಂದು ದೊಡ್ಡ ಮೀಟಿಂಗಲ್ಲೇ ಇದ್ರು, ಅದು ಬಿಟ್ಟು ಈಗ ಒಂದು ಹಿಂಗ್ ಬಾ ಹಿಂಗ್ ಬಂದು ಹಿಂಗ್ ಹೋಗ್ಬೇಕು ಅಂತ ಬಂದಿದ್ದಾರೆ. ದಯವಿಟ್ಟು ತುಂಬಾ thank you sir, Dhruva sir. ಈ ಇದನ್ನ ಹಾಗೆ ನಾವು ಉಳಿಸ್ಕೊಂತೀವಿ, ನಾವೆಲ್ಲ ಸೇರಿ ಉಳಿಸ್ಕೊಂತೀವಿ ನಾವೆಲ್ಲರೂ. ಯಾಕಂದ್ರೆ ತುಂಬಾ ಸರಿ ನಮಗೆ ನೀವು ಬಹಳ ಹೆಲ್ಪ್ ಮಾಡಿದ್ದೀರಾ ಈ ತರ ವಿಷಯಗಳಲ್ಲಿ. ಆಮೇಲೆ ಯಾವುದೇ ಸಿನಿಮಾಗಳಾಗಿರ್ಬೋದು, ಒಂದು ಈ ಸಿನಿಮಾ ಅದು ಸಿನಿಮಾ ಹೊಸ ಸಿನಿಮಾ ರಿಲೀಸ್ ಆಯ್ತು ಅಂದ್ರೂ ಅವ್ರಿಗೆ ಬೆನ್ ತಟ್ತಾರೆ, ಹೋಗ್ತಾರೆ. ಅವ್ರಿಗೇನೋ ಒಂದು ಒಳ್ಳೇದಾಗ್ಲಿ ಅಂತ, ಒಂದು ಹೀರೋಗಳಿಗೆ ಒಳ್ಳೇದಾಗ್ಲಿ ಅಂತ ನೋಡ್ತಾರೆ. ದಯವಿಟ್ಟು ನಿಮ್ಗೆ ಒಳ್ಳೆತನಕ್ಕೆ ನಿಮ್ ದೇವ್ರು ನಿಮ್ಗೆ ಚೆನ್ನಾಗಿಟ್ಟಿರಲಿ, ಇದೇ ತರ ಮುಂದೆ ಇದಾಗಲಿ. Thank you sir, thank you, thank you, love you.
Santu master, ನೀವು.
Thank you, thank you so much sir. ಪ್ರತಿ ಸಲನೂ ನಾವು ಯಾವುದೇ ಒಂದು ಈವೆಂಟ್ ಆಗಿರ್ಬೋದು, ನಮ್ಮ ಸಿನಿಮಾಗಾಗಿರ್ಬೋದು, ಮುರಳಿ ಮಾಸ್ಟರ್ ಹೇಳಿದ್ರು. ಸೊ ಪ್ರತಿ ಸಲನೂ ಹೋಗಿ ಇನ್ವೈಟ್ ಮಾಡಿದ ತಕ್ಷಣ ಒಂದು ಮಾತು ಏನು ಹಿಂದೆ ಮುಂದೆ ಏನು ನೋಡಲ್ಲ, ಹೇಳಲ್ಲ, ಖಂಡಿತ ಬರ್ತೀನಿ ಮಾಸ್ಟರ್ ಅಂತಾರೆ. Thank you sir, ನಿಮ್ಮ ಪ್ರೆಸೆನ್ಸ್ ಯಾವಾಗಲೂ thank you so much.
Thank you sir. ಈಗ ನೀವು ಅವ್ರಿಗೆ ಫ್ಯಾಮಿಲಿ ಆಗಿದ್ದೀರಾ ಅಲ್ಲಿಂದ ಇಲ್ಲಿವರೆಗೂ. Thank you. ನೀವೇ ಹೇಳಿ, ಫಸ್ಟ್ ಜರ್ಸಿ ಲಾಂಚ್ ಮಾಡ್ತೀರಾ, ಟ್ರೋಫಿ ಲಾಂಚ್ ಮಾಡ್ತೀರಾ?
ಜೆರ್ಸಿ ಹಾಕೊಂಡು ಮ್ಯಾಚ್ ಆಡಾದ್ಮೇಲೆ ಟ್ರೋಫಿ ಕೊಡೋದು. ಸೊ ಫಸ್ಟ್ ಜೆರ್ಸಿ.
ಪಾಯಿಂಟ್ ಆಯ್ತು ಬಿಡಿ. ಸೊ ಫಸ್ಟ್ ಎಲ್ರು ರೆಡಿನಾ? ರೆಡಿನಾ? ಎಲ್ರು ಅವಾಗ್ಲಿಂದ ವೇಟ್ ಮಾಡ್ತಾ ಇದ್ದೀರಾ? So in three.
Beautiful. Sir, next
Thank you so much sir.
sir, next ಟ್ರೋಫಿನು ಇದಾದ್ಮೇಲೆ. And the next comes the trophy. But ಇದು ಮ್ಯಾನ್ಯುಯಲ್ ಸರ್ ಇದು. ಎಸ್, ಜೋರಾಗಿ ಚಪ್ಪಾಳೆ ಬರ್ಲಿ. Yes, here we go.
Music, music.
Sound. Wow. K C C L organizes Karnataka Choreographer Cricket League by Santu Master and Murli Master and Murli Master and Santu Master.